UGD ಕಾಮಗಾರಿಗಾಗಿ ರಸ್ತೆ ಅಗೆದು ಸರಿಯಾಗಿ ಮುಚ್ಚದೇ ಇರುವ ಹಿನ್ನೆಲೆಯಲ್ಲಿ ನಗರದ ವಿವೇಕನಗರ ಬಳಿ ರಸ್ತೆ ದುರಸ್ತಿ ಕಾರ್ಯ ಪೂರ್ಣ ಮಾಡದೇ ಇರುವುದರಿಂದ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ತೆರಳುತ್ತಿದ್ದ ಶಾಲಾ ಬಸ್ ಚಕ್ರಗುಂಡಿಗೆ ವಾಲಿದ್ದು, ಏನಾದರೂ ಬಿದ್ದಿದ್ದರೆ ಅವಘಡ ಸಂಭವಿಸುತ್ತಿದ್ದು, ಅದೃಷ್ಟವಶಾತ್ ಭಾರೀ ಅಪಾಯ ತಪ್ಪಿದ ಘಟನೆ ಸಂಜೆ ನಡೆದಿದೆ. ನಗರದ ಮೈಲ್ಸ್ಟೋನ್ ಅಕಾಡೆಮಿ ಶಾಲೆಯ ಬಸ್ ಇದಾಗಿದ್ದು, ಶಾಲೆ ಮುಗಿದ ಬಳಿಕ ಮಕ್ಕಳನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಿರುವ ವೇಳೆ ಈ ಅವಘಡ ನಡೆದಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಶಾಲೆಯಿಂದ ರಿಂಗ್ ರಸ್ತೆ ಮಾರ್ಗವಾಗಿ ತೆರಳುತ್ತಿದ್ದ ವೇಳೆ ಯುಜಿಡಿ ಕಾಮಗಾರಿಗಾಗಿ ನಡು ರಸ್ತೆಯುದ್ದಕ್ಕೂ ಅಗೆದು ಗುಂಡಿ ಮಾಡಿದ್ದು, ಸರಿಯಾಗಿ ಮುಚ್ಚದೇ ಇರುವ ಹಿನ್ನೆಲೆಯಲ್ಲಿ ಯುಜಿಸಿ ಸರಿಕೆಯಾಗಿ ಗುಂಡಿಯಲ್ಲಿನ ಮಣ್ಣು ತೇವವಾಗಿದ್ದು, ಈ ವೇಳೆ ರಸ್ತೆಯಲ್ಲಿ ತೆರಳುತ್ತಿದ್ದ ಶಾಲಾ ಬಸ್ ಗುಂಡಿಗೆ ಜಾರಿದ್ದು, ಚಾಲಕನ ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತ ತಪ್ಪಿದಂತಾಗಿದೆ. ಏನಾದರೂ ಅನಾಹುತವಾಗಿದ್ದರೆ ಇದಕ್ಕೆ ಯಾರು ಹೊಣೆ ಎಂಬುದು ಯಕ್ಷ ಪ್ರಶ್ನೆ ಆಗಿದೆ. ಗುಂಡಿ ತೋಡಿದ ಮೇಲೆ ಕಾಮಗಾರಿ ಬೇಗ ಮುಗಿಸಬೇಕು, ಮುಗಿಸಿದ ಮೇಲೆ ಗುಂಡಿಯನ್ನು ಸರಿಯಾಗಿ ಮುಚ್ಚುವ ಕೆಲಸ ಮಾಡಬೇಕು ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ. ಈ ಬಗ್ಗೆ ಸ್ಥಳೀಯ ನಿವಾಸಿ ವೈಭವ್ ಮಾತನಾಡಿ, ವಿವೇಕನಗರದ ಮುಖ್ಯ ರಸ್ತೆ ಉದ್ದಕ್ಕೂ ಹತ್ತಾರು ಶಾಲಾ ಕಾಲೇಜುಗಳಿವೆ. ದಿನಕ್ಕೆ ಸಾವಿರಾರು ಸಂಖ್ಯೆಯ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಸಂಚಾರ ಮಾಡುವ ಪ್ರಮುಖ ರಸ್ತೆ ಇದಾಗಿದೆ. ಇಂತಹ ರಸ್ತೆಯಲ್ಲಿ ಮಧ್ಯದಲ್ಲಿ ರಸ್ತೆಯುದ್ದಕ್ಕೂ ಗುಂಡಿ ತೆಗೆದು ಸರಿಯಾಗಿ ಮುಚ್ಚದೇ ಇರುವುದೇ ಈ ಅನಾಹುತಕ್ಕೆ ಕಾರಣವಾಗಿದೆ ಎಂದರು. ಈಗಾಗಲೇ ಹಲವು ಬೈಕ್ ಸವಾರರು ಬಿದ್ದು ಗಾಯಗೊಂಡಿದ್ದಾರೆ. ಕಾಮಗಾರಿ ಮಾಡುವಾಗ ಸಮರ್ಪಕವಾಗಿ ಮಾಡಬೇಕು. ಕೂಡಲೇ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಶೀಘ್ರ ರಸ್ತೆ ಸರಿಪಡಿಸುವ ನಿಟ್ಟಿನಲ್ಲಿ ಗಮನಹರಿಸಬೇಕು ಎಂದು ಮನವಿ ಮಾಡಿದರು.
ಈ ಥರ ಅಪಘಾತಗಳಾಗೋದು ಮುಖ್ಯವಾಗಿ ತಪ್ಪುತ್ತೆ. ಯಾಕಂದರೆ ಇಲ್ಲಿ ಸುಮಾರು ಕಾಲೇಜ್ಗಳಿದ್ದಾವೆ. ಇಲ್ಲೊಂದು ಕಾಲೇಜ್ ಇದೆ, ಅಲ್ಲಿ ಎರಡು ಕಾಲೇಜ್ ಇದೆ, ಮತ್ತು ಸುಮಾರು ಕಾಲೇಜ್ ಸ್ಟೂಡೆಂಟ್ಸು, ಸ್ಕೂಲ್ ಸ್ಟೂಡೆಂಟ್ಸ್ ಎಲ್ಲ ಇಲ್ಲಿ ಓಡಾಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಆದಷ್ಟು ಬೇಗ ಈ ದುರಸ್ಥಿತಿಯಾಗಿರುವಂತಹ ರಸ್ತೆನ ಕಾಮಗಾರಿ ಪೂರ್ಣಗೊಳಿಸಿ ಒಂದು ಹಂತಕ್ಕೆ ತಂದುಕೊಟ್ರೆ ತುಂಬ ಅನುಕೂಲ ಆಗುತ್ತೆ ಅಂತ. ಹಾಂ ಸರ್, ಸ್ಕೂಲ್ ಬಸ್ಸಲ್ಲಿ ಮಕ್ಕಳು ಬರ್ತಾಯಿದ್ರು.
ಹೊಸ ಯಾವ ಎಷ್ಟು ಜನ?
ಎಷ್ಟು ಜನ?
ನೀವು ಮಾತಾಡ್ತೀನಿ ಅಂದ್ರೆ ಬನ್ನಿ ಬೇಕಾರೆ.
ಆಲ್ಮೋಸ್ಟ್ ಒಂದು 25 ಜನ ಮಕ್ಕಳು ಬರ್ತಾಯಿದ್ರು.
ಬರ್ತೀರಿ ಈಗ? ಬನ್ನಿ.
ಯಾರಿಗೂ ಏನು ಅಪಘಾತ ಆಗಿಲ್ಲ, ಎಲ್ಲರೂ ಸೇಫ್ ಆಗಿದ್ದಾರೆ.
ಪ್ರಿನ್ಸಿಪಲ್ ಬರ್ತಾರೆ, ಬರಲಿಲ್ಲ ಬರ್ರಿ ಬನ್ನಿ.
ಸೊ ಅದರಲ್ಲೆಲ್ಲ ಏನು ತೊಂದರೆ ಇಲ್ಲ.
ಮಕ್ಳಿಗೆ ತೊಂದರೆ ಆಗುತ್ತೆ ಎಲ್ಲ ಹೇಳಿ.
ಈಗ ಇಲ್ಲೆಲ್ಲೂ ಪಾರ್ಕಿಂಗ್ ಜಾಗ ಇಲ್ದಲೆ ರಸ್ತೆ ಮಧ್ಯದಲ್ಲಿ ಕಾರ್ ನಿಲ್ಸಿರ್ತಾರೆ. ಸೊ ಹಿಂಗೆ ಓಡಾಡೋಕ್ಕೂ ಸ್ವಲ್ಪ ಹಿಂಸೆ ಆಗುತ್ತೆ. ಪಾಪ ಅವರು ನೋಡ್ದಲೇ ಅದು ಸರಿಸಮಾಗಿದೆ, ನೆಲ ಗಟ್ಟಿ ಇದೆ ಅಂತ ಹೇಳಿ ಆ ಕಡೆ ಹೋಗಿದ್ದಾರೆ. ಆದರೆ ಅದು ದುರಸ್ಥಿತಿ ಆಗಿರೋದ್ರಿಂದ ಗಾಡಿ ಅದರಲ್ಲಿ ಬಿದ್ದಿದೆ. ಮಕ್ಳಿಗೆ ಯಾರಿಗೂ ಏನು ತೊಂದರೆ ಆಗಿಲ್ಲ.
ಇದ್ರು ಮಕ್ಳು ಗಾಡೀಲಿ ಇದ್ರ?
ಅದು ನೀರು ಹಾಕಿದಾರಲ್ಲ, ನೀರು ಹಾಕಿರೋದ್ರಿಂದ ಅದು ಇನ್ನೂ ಕುಸಿತಾ ಇದೆ ಅಷ್ಟೆ.
ಒಳಗಡೆ ಪೈಪ್ ಡ್ಯಾಮೇಜ್ ಆಗಿದೆ.
ಒಳಗಡೆ ಸಾರಿ, ಹಾಗಾಗಿ ಅದು ಕುಸಿತಾ ಇದೆ. ಆದಷ್ಟು ಬೇಗ ಇದನ್ನೊಂದ್ಸತಿ ಪರಿಶೀಲಿಸಿದ್ರೆ ತುಂಬ ಅನುಕೂಲ ಆಗುತ್ತೆ.
ನಿಮ್ಮ ಹೆಸರು?
ವೈಭವ.
Srinivas, TV 46 Malenadu news, Hassan.